아들아, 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 아 ನಮಗೆಲ್ಲ ತಿಳಿದಿರೋ ಹಾಗೆ ಹದಿನೆಂಟು ವರ್ಷಗಳ ಐ ಪಿ ಎಲ್ ಸೀಸನ್ನಲ್ಲಿ ಬೆಂಗಳೂರು ಅಂದರೆ ಆರ್ ಸಿ ಬಿ ತಂಡಕ್ಕೆ ಕರ್ನಾಟಕದ ಏಳು ಕೋಟಿ ಕನ್ನಡಿಗರು ಕೂಡ ಬೆಂಬಲವನ್ನು ನೀಡ್ತಾನೆ ಬಂದಿದ್ದೀವಿ ಹಾಗಾಗಿ ನಾಳೆ ನಡೆಯುವಂತಹ ಹದಿನೆಂಟನೇ ಸೀಸನ್ನ ಐ ಪಿ ಎಲ್ನ ಕಪ್ನಲ್ಲಿ ಆರ್ ಸಿ ಬಿ ಕಪ್ ಗೆಲ್ಲೋ ಮುಖೇನವಾಗಿ ಪಂಜಾಬ್ನ ಸೋಲ್ಸೋ ಮುಖೇನವಾಗಿ ಆರ್ ಸಿ ಬಿ ತಂಡದ ಎಲ್ಲ ಅಭಿಮಾನಿಗಳಿಗೂ ಅದು ಏಳು ಕೋಟಿ ಕನ್ನಡಿಗರಿರ್ಬೋದು ಮತ್ತು ಹೊರ ರಾಜ್ಯದಲ್ಲಿ ಹೊರ ದೇಶದಲ್ಲಿರುವಂಥ ಐ ಪಿ ಇದು ಆರ್ ಸಿ ಬಿ ತಂಡದ ಎಲ್ಲ ಅಭಿಮಾನಿಗಳಿಗೂ ಸಂತೋಷವನ್ನು ಖಂಡಿತವಾಗ್ಲೂ ನಾಡೇ ಆರ್ ಸಿ ಬಿ ತಂಡ ನೀಡಲಿದ್ದಾರೆ ನಮ್ಮ ನಾಯಕರಾದಂತಹ ಪತ್ತಿದಾರವರು ರಜಾ ಪತ್ತಿದಾರವರಾಗಿರ್ಬೋದು ವಿರಾಟ್ ಕೊಹ್ಲಿ ಅವರಾಗಿರ್ಬೋದು ಮತ್ತು ತಂಡದ ಎಲ್ಲ ಹನ್ನೊಂದು ಜನನು ಕೂಡ ಭಾಳ ಅದ್ಭುತವಾಗಿ ಆಡ್ತಾ ಇದ್ದಾರೆ ಹಾಗಾಗಿ ಈ ಬಾರಿ ಆರ್ ಸಿ ಬಿ ಕಪ್ಪನ್ನು ಗೆಲ್ಲೋ ಮುಖೇನವಾಗಿ ಕನ್ನಡಿಗರಲ್ಲಿ ಇನ್ನಷ್ಟು ಶಕ್ತಿಯನ್ನು ಮತ್ತು ಕನ್ನಡಿಗರಲ್ಲಿ ಇನ್ನಷ್ಟು ಸಂತಸವನ್ನು ತರೋ ನಿಟ್ಟಿನಲ್ಲಿ ಆರ್ ಸಿ ಬಿ ತಂಡಕ್ಕೆ ಏಳು ಕೋಟಿ ಕನ್ನಡಿಗರ ಪರವಾಗಿ ಶುಭಾಶಯವನ್ನು ಶುಭ ತಿಳಿಸ್ತಾ ಇದ್ದೀವಿ ಆಲ್ ದ ಬೆಸ್ಟ್ ಆರ್ ಸಿ ಬಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ಇವತ್ತು ಆ ವಿಚಾರವಾಗಿ ಇವತ್ತು ಗಣೇಶನ ದೇವಸ್ಥಾನದಲ್ಲಿ ತೆಂಗಿನಕೆ ಹೊಡೆಯುವ ಮುಖೇನವಾಗಿ ಆರ್ ಸಿ ಬಿ ತಂಡಕ್ಕೆ ಶುಭಾಶಯವನ್ನು ಕೂಡ ಕೋರ್ತಾ ಇದ್ದೀವಿ ಹಾಗಾಗಿ ಈ ಬಾರಿ ಕಪ್ಪು ನಮ್ದೇನೆ ಈ ಸಲಿ ಕಪ್ ಎಲ್ಲ ಮುಖ್ಯನವಾಗಿ ಕನ್ನಡಿಗರಲ್ಲಿ ಸಂತಸವನ್ನು ತಂದೆ ತರ್ತಾರೆ ಅಂತ ಹೇಳೋ ಮುಖ್ಯನವಾಗಿ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಆರ್ ಸಿ ಬಿ ತಂಡಕ್ಕೆ ಶುಭಾಶಯವನ್ನು ಕೋರ್ತಾ ಇದೆ